Hi friends, welcome to back my channel. Hi ಸ್ನೇಹಿತರೆ, ಇದು ಎಕ್ಕದ ಗಿಡ, ಬಿಳಿ ಎಕ್ಕ ಕರಿ ಎಕ್ಕ ಅಂತ ಎರಡೂ ಇರ್ತವೆ. ಆದರೆ ಇಲ್ಲಿ ವಿಶೇಷವಾದದ್ದು ಬಿಳಿ ಎಕ್ಕದ ಗಿಡ. ಹೀಗೆ ನೋಡ್ತಾ ಇರೋದು ಕರಿ ಎಕ್ಕದ ಗಿಡ ಸ್ನೇಹಿತರೆ. ಬಿಳಿ ಎಕ್ಕ ಇಲ್ಲ, ಅದರಿಂದ ಕರಿ ಎಕ್ಕದ ಗಿಡ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಎಕ್ಕದ ಗಿಡ ಯಾವುದೇ ಆಗಿರಲಿ ವಿಚಾರ ತಿಳ್ಕೊಂಡ್ರೆ ಒಳ್ಳೇದಲ್ವಾ. ಮೊದಲನೇದಾಗಿ ಈ ಎಕ್ಕದ ಗಿಡ ಶ್ರೀಮನ್ ನಾರಾಯಣನಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ನೀವು ವಿಶೇಷವಾಗಿ ನೋಡ್ತೀರ ಹಬ್ಬ ಹರಿದಿನಗಳಲ್ಲಿ ಈ ಎಕ್ಕದ ಗಿಡಕ್ಕೆ ಪೂಜೆ ಸಲ್ಲಿಸ್ತಾರೆ ಸ್ನೇಹಿತರೆ. ಅದು ನೀವು ಅಬ್ಸರ್ವ್ ಮಾಡಿದ್ರ ಈ ಎಕ್ಕದ ಪುಷ್ಪನ ಸ್ನೇಹಿತರೆ, ಬಿಳಿ ಎಕ್ಕದ ಪುಷ್ಪ ಬರುತ್ತೆ, ಇದು ಕಲ್ಲರ್ ಇದೆ ನೋಡಿ, ಅದೇ ರೀತಿ ಬಿಳಿದು ಬರುತ್ತೆ. ಅದನ್ನು ತಕೊಂಡೋಗಿ ಗಣಪತಿಗೂ ಕೂಡ ಅರ್ಪಣೆ ಮಾಡ್ತಾರೆ ಸ್ನೇಹಿತರೆ. ಇದರ ಪ್ರಯೋಜನ ಅದ್ಭುತವಾದದ್ದು ಸ್ನೇಹಿತರೆ. ನಾರಾಯಣನ ಒಂದು ಅಂಶ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ಎಲೆಗಳು ಕೆಲವು ಪ್ರಯೋಜನಗಳು ಕೂಡ ಇವೆ ಸ್ನೇಹಿತರೆ. ಯಾರಿಗಾದರೂ ಕಾಲು ಉರಿ ಬಂದರೆ, ಕಾಲು ಪಾದಗಳು ನೋವುತ್ತಿದ್ರೆ ಸ್ನೇಹಿತರೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಅದನ್ನು ಬಿಸಿ ಮಾಡಿ ಸ್ನೇಹಿತರೆ, ರಾತ್ರಿ ಮಲಗುವಾಗ ಈ ಪಾದಕ್ಕೆ ಅಂಟಿಸ್ಬಿಟ್ಟು ಒಂದು ಬಟ್ಟೆ ಕಟ್ಬಿಟ್ಟು ಮಲಗಿದ್ರೆ ಸ್ನೇಹಿತರೆ ಅದು ನೋವು ಕಮ್ಮಿ ಆಗುತ್ತೆ. ಹಾಗೆ ಮಂಡಿ ನೋವುಗಳು ಬಂದರೂ ಕೂಡ ಸ್ನೇಹಿತರೆ, ಇದನ್ನು ಎಲೆನ ಕಿತ್ತು ಎಣ್ಣೆ ಸವರಿ ಅದನ್ನು ಬಿಸಿ ಮಾಡಿ ಸ್ನೇಹಿತರೆ, ಅದನ್ನು ಒಂದು ಪಟ್ಟಾಗಿ ಕಟ್ಟೋದ್ರಿಂದ ಕೂಡ ನೋವು ಬೆಳಗಿನ ಜಾವ ಎದ್ದೋಳಷ್ಟರಲ್ಲಿ ನೋವು ಕಮ್ಮಿ ಆಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ವಿಶೇಷ ಏನು ಅಂದರೆ ಸ್ನೇಹಿತರೆ, ಮಕ್ಕಳಿಗೆ ಮಕ್ಕಳಿಗೆ ತುಂಬ ದೃಷ್ಟಿಯಾಗಿ ತುಂಬ ಬಾಧೆ ಪಡ್ತಾ ಇರ್ತವೆ, ತುಂಬ ಚಂಡಿ ಹಿಡ್ದಿರ್ತವೆ, ತುಂಬ ಅಳ್ತಾ ಇರುತ್ತೆ ಸ್ನೇಹಿತರೆ. ಅಂಥ ಪರಿಸ್ಥಿತಿಲಿ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಮೂರು ಬಗೆಯ ಅನ್ನ ಅಂದರೆ ಬಿಳಿ ಅನ್ನ, ಅದಕ್ಕೆ ಬಿಳಿ ಅನ್ನಕ್ಕೆ ಒಂದು ಅರಿಶಿಣ ಮಿಕ್ಸ್ ಮಾಡಿ ಅರಿಶಿಣದ ಅನ್ನ, ಕೆಂಪು ಕುಂಕುಮ ಮಿಕ್ಸ್ ಮಾಡಿ ಕುಂಕುಮದ ಅನ್ನ, ಹಾಗೆ ವೈಟ್ ಅನ್ನ, ಈ ಮೂರು ರೀತಿಯ ಅನ್ನನ ಕಲಸಿ ರೆಡಿ ಮಾಡಿಕೊಂಡು ಸ್ನೇಹಿತರೆ, ಅದನ್ನು ಅರಿಶಿಣ ಕುಂಕುಮ ಜೊತೆಗೆ ತಂದು ಈ ಎಕ್ಕದ ಗಿಡದ ತಾಳಲ್ಲಿ ಇಟ್ಟು ಸ್ನೇಹಿತರೆ, ಅದಕ್ಕೆ ಪೂಜೆ ಮಾಡಿ ಸ್ನೇಹಿತರೆ, ಮಗಿಗಾಗಿರ್ತಕ್ಕಂಥ ಚೆಂಡಿನ ನಿವಾರಣೆ ಮಾಡುವಂಥ ಒಂದು ಪ್ರಾರ್ಥನೆ ಮಾಡಿ ಒಂದು ಪ್ರದಕ್ಷಿಣೆ ಹಾಕಿ ಸ್ನೇಹಿತರೆ, ಮಗುನ ನಿವಾರಿಸಿ ಈ ಜಾಗದ ಹಿಂದಕ್ಕೆ ತಿರುಗದೆ ಮನೆಗೆ ಹೋಗೋದ್ರಿಂದ ಸ್ನೇಹಿತರೆ ಆ ಮಕ್ಕಳ ಚಂಡಿ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಅದ್ಭುತವಾದ ವಿಚಾರವೇ ಅಂತಲೇ ಅನ್ನಬಹುದು. ಅದಕ್ಕೆ ಅಲ್ವಾ ನಾರಾಯಣನಿಗೆ ಸಮಾನವಾದದ್ದು ಅನ್ನೋದು. ಹಾಗೆ ದೇವಸ್ ದೇವಸ್ಥಾನಕ್ಕೂ ಇದನ್ನ ಹೂ ಪುಷ್ಪನ ಸಮರ್ಪಣೆ ಮಾಡ್ತಾರೆ ಸ್ನೇಹಿತರೆ. ಆ ಮೊದಲೇ ಹೇಳ್ದಂಗೆ ಗಣಪತಿಗೂ ಸಮರ್ಪಣೆ ಮಾಡ್ತಾರೆ ಸ್ನೇಹಿತರೆ. ಗಣಪತಿ ಕೂಡ ನಾರಾಯಣನ ವಿಶೇಷವಾದ ಒಬ್ಬ ಮ ಸ್ನೇಹಿತ, ಒಬ್ಬ ಮಗ ಅಂತನೂ ಕೂಡ ಹೇಳ್ಬೋದು ಸ್ನೇಹಿತರೆ. ಗಣಪತಿಯು ಕೂಡ ನಾರಾಯಣನ ಒಂದು ಅಂಶ, ನಾರಾಯಣ ಒಂದು ರೂಪ ಕೂಡ ಗಣಪತಿಗೆ ಇರೋದ್ರಿಂದ, ಇಬ್ಬರು ಒಂದೇ ರೂಪ ಆಗಿರೋದ್ರಿಂದ ಸ್ನೇಹಿತರೆ, ವಿಭಿನ್ನ ಮುಖ ಇರೋದು ಅಷ್ಟೇ. ಆದರೆ ನಾರಾಯಣನ ಅವತಾರ ಧರಿಸುವ ಶಕ್ತಿ ಗಣಪನಿಗಿದೆ. ಅದಕ್ಕೆ ಈ ಹೂವನ್ನ ಗಣಪತಿಗೂ ಕೂಡ ಅರ್ಪಣೆ ಮಾಡ್ತಾರೆ. ಇನ್ನೊಂದು ಮುಖ್ಯವಾಗಿ ಸ್ನೇಹಿತರೆ, ಯಾರಾದರೂ ವಾಮಾಚಾರ ಮಾಟ ಮಂತ್ರಗಳನ್ನ ಮಾಡಿದರೆ ಸ್ನೇಹಿತರೆ, ಆ ಬಾಧೆನ ತಡಿಲಾರದೆ ಇರೋರು ಸ್ನೇಹಿತರೆ ತಡ ಹೊಡಿತಾರೆ ಸ್ನೇಹಿತರೆ. ಆ ತಡದಲ್ಲಿ ಈ ಎಲೆ ಪ್ರಮುಖ ವಿಶೇಷ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ಯಾರಿಗೆ ಮಾಟ ಪ್ರಯೋಗ ಆಗಿರುತ್ತೋ ಅವರು ಸ್ನೇಹಿತರೆ ತಡದಲ್ಲಿ ಮಧ್ಯದಲ್ಲಿ ಈ ಎಲೆನ ಸೇರಿಸಿ ಹೊಡಿತಾರೆ ಸ್ನೇಹಿತರೆ. ಇದನ್ನು ದಬಾಕ್ಬಿಟ್ಟು ಹೊಡೆಯೋದ್ರಿಂದ ಸ್ನೇಹಿತರೆ ಎಂಥ ತಾಂತ್ರಿಕ ದೋಷ ಇದ್ದರೂ ನಿವಾರಣೆ ಆಗುತ್ತೆ. ಅಂಥ ಪವರ್ಫುಲ್ಲು ಎಲೆ ಇದು ಸ್ನೇಹಿತರೆ. ಎಕ್ಕದ ಎಲೆಯ ವಿಶೇಷವಾದದ್ದು. ಆದಷ್ಟು ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಬೆಳೆದ್ರೆ ಕಿತ್ತಾಕೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಒಂದು ಗಿಡನಾದರೂ ಇದನ್ನು ಬೆಳೆಸುವಂಥ ಆಲೋಚನೆ ಬೆಳೆಸ್ಕೊಳ್ಳಿ ಸ್ನೇಹಿತರೆ. ನಾಶ ಮಾಡೋದಕ್ಕಿಂತ ಇದರ ಉಪಯೋಗ ಪಡೆಯೋದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಇಂಥ ಮಾಹಿತಿಗಳು ನಿಮಗೆ ಇಷ್ಟ ಆದರೆ ಬೆಂಬಲ ನೀಡ್ತಾ ಇರಿ ಸ್ನೇಹಿತರೆ. ಹೀಗೆ ಪ್ರತಿಯೊಂದು ವಿಡಿಯೋನ ಮಾಡೋದಕ್ಕೆ ನಿಮ್ಮ ಬೆಂಬಲ ಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಲೈಕು ಶೇರ್ ಮಾಡ್ತಾಯಿದ್ರೆ ನಮ್ಗೆ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ತುಂಬ ಸಂತೋಷ ಆಗುತ್ತೆ ಸ್ನೇಹಿತರೆ. ಈ ಎಕ್ಕದೆಲೆಯ ಮಹತ್ವ ಪ್ರಯೋಜನ ತಿಳ್ಕೊಂಡ್ರಿ ಅಲ್ವಾ ಸ್ನೇಹಿತರೆ? ಇಷ್ಟ ಆಗಿದರೆ ಕಮೆಂಟ್ ಮಾಡಿ ಸ್ನೇಹಿತರೆ. Thank you ಸ್ನೇಹಿತರೆ.